ಆಶ್ರಮಕ್ಕೆ ಬಂದು ಗುರುಗಳಿಂದ
ಹ್ಞೂ ರೀ ಅಪ್ಪರ್.
ಮಹಾಶಾಬರಿ ಮಂತ್ರವನ್ನು ದೀಕ್ಷಾಪೂರ್ವಕವಾಗಿ ಪಡ್ಕೊಂಡು ಸಾಧನೆ ಮಾಡ್ತಾ ಇದ್ದೀರಿ.
ಹ್ಞೂ ರೀ ಅಪ್ಪರ್.
ನಿಮ್ಮ ಸಾಧನೆಯಲ್ಲಿ ಅನನ್ಯ ಅನುಭವಗಳು, ಆಧ್ಯಾತ್ಮಿಕ ಅನುಭವಗಳು ಗೋಚರ ಆಗ್ತಾ ಇವೆ.
ಹ್ಞೂ ರೀ ಅಪ್ಪರ್. ಹ್ಞೂ ರೀ ಅಪ್ಪರ್.
ಅದನ್ನು ನೀವು ಫೋನ್ನೊಳಗೆ ಹೇಳ್ತಾ ಇದ್ರಿ.
ಹ್ಞೂ ರೀ. ಹ್ಞೂ ರೀ ಅಪ್ಪರ್.
ಈ ಸದ್ಯಕ್ಕೆ ಆಶ್ರಮಕ್ಕೆ ಬಂದಿದ್ದೀರಿ ನೀವು.
ಹ್ಞೂ ರೀ ಅಪ್ಪರ್.
ಸೊ ನಮ್ಮ Yogamukhi ಏನು ವಾಹಿನಿ ಇದೆಯಲ್ಲ, ಆ ಅದರೊಳಗೆ ಸಾವಿರಾರು ಮಂದಿ ಈ ಮಹಾಶಾಬರಿ ದೀಕ್ಷೆಯನ್ನು ತೆಗೆದುಕೊಂಡು ಸಾಧನೆ ಮಾಡಿಕೊಳ್ಳೋರು ಅದಾರ.
ಹ್ಞೂ ರೀ ಅಪ್ಪರ್. ಹ್ಞೂ ರೀ ಅಪ್ಪರ್. ಹ್ಞೂ ರೀ ಅಪ್ಪರ್.
ಅವರಿಗೆ ನಿಮ್ಮ ಸಂದೇಶ ಮತ್ತು ಅನುಭವ ಹಂಚಿಕೊಳ್ಳ್ರಿ.
ಹ್ಞೂ ರೀ. ಹ್ಞೂ ರೀ ಅಪ್ಪರ್.
ಹಾಂ,
ಹ್ಞೂ ರೀ ಅಪ್ಪರ್. ಹ್ಞೂ ರೀ ಅಪ್ಪರ್.
ಸರಿ ಗುರುಜಿ, ನಿಮ್ಮ ಹೆಸರು ಹೇಳ್ರಿ.
ಓಂ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನಕ್ಕಿಂತ ಅಧಿಕವಾಗಿರ್ತಕ್ಕಂಥ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಾಗೆ ನಾನು ಫೋನ್ ನೋಡ್ತಾ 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 ಅಪ್ಪವ್ರದ್ದು, ಬಸವರಾಜ ಅಪ್ಪವ್ರದ್ದು ಇಲ್ಲೇ ನಾನು ನೋಡ್ತಾ ಇರುವಾಗ ಅವ್ರ ನಂಬರ್ ಸಿಕ್ತು, ಅವ್ರಿಗೆ ಫೋನ್ ಮಾಡಿದೆ ನಾನು. ಅಪ್ಪವರು, ನಾನು ಶಾಬರಿ ಮಂತ್ರದ ದೀಕ್ಷಾ ತಗೊಳ್ಳಿಕ್ಕೆ ನಿಮ್ಮ ಹತ್ರ ಬರ್ತಾ ಇದ್ದೀನಿ ಅಂತ ಹೇಳಿ ಅಪ್ಪವ್ರಿಗೆ ಫೋನ್ ಮಾಡಿ ಹೇಳಿದ್ರೆ, ಆಯ್ತು ಬರ್ರಿ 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 ಅಂದ್ರೆ. ಈಗಿನ ಕಾಲದೊಳಗೆ ರೊಕ್ಕಿಲ್ಲ ಒಳಗೆ ಬಿಡುದಿಲ್ರಿ. ಅಂಥವ್ರೊಳಗೆ ನಮಗೆ ಒಂದು ಪೈಸಾನು ಕೊಡ್ರಿ ಅನ್ಲಿಲ್ಲ, ಬಿಡ್ರಿನೂ ಅನ್ಲಿಲ್ಲ. ನಿಮ್ಮ ಶಕ್ತಿ ಅನುಸಾರ ಎಷ್ಟದ ಅಷ್ಟು ಕಾಣಿಕಾ ಇಟ್ಟು ದೀಕ್ಷಾ ತಗೋರಿ ಅಂತ ಹೇಳಿ ನಮ್ಗೆ ಅಪ್ಪವರು ಹೇಳಿದರು. ಹೇಳಿದ ಮೇಲೆ ಬಂದು ಅಪ್ಪವ್ರ ಕಡೆ ನಾವು ದೀಕ್ಷಾ ತಗೊಂಡಿವ್ರಿ, ಶಾಬರಿ ಮಂತ್ರದ್ರಿ. ದೀಕ್ಷಾ ತಗೋಬೇಕಾದ್ರೆ ಅವತ್ತು ನಾ ಬಂದಾಗ ಒಂದು ಹುಡುಗಿಗೆ ಅವ್ರ ಒಂದು ಪ್ರಾಬ್ಲಮ್ ಇತ್ರಿ. ಆ ಪ್ರಾಬ್ಲಮ್ ಅನ್ನ ಅಪ್ಪವ್ರು ನಿವಾರಣೆ ಮಾಡ್ತಾ ಇದ್ರು. ನಿವಾರಣೆ ಮಾಡುವ ಸಂದರ್ಭದೊಳಗೆ ಆ ಹುಡುಗಿಗೆ ನನ್ನನ್ನು ನೋಡುವ ನನ್ನ ನೋಡುವ ನಾನು ನೋಡುವ ಅಂತಂದ್ರು. ಯಜಾ, ನಿನ್ನ ನನಗೆ ನೋಡಕ್ ಆಗವಲ್ದು, ನನಗೆ ಕುತ್ತಿಗೆ ಹಿಸಿಗದಂಗ ಆಕತಿ, ನನಗೆ ಹೊಟ್ಟಾಗ ಸಂಕಟ ಆದಂಗ ಆಕತಿ, ನಿನ್ ನೋಡಕ್ ಆಗವಲ್ಲ ಅಂದ ತಕ್ಷಣ ಅಪ್ಪವ್ರು ಬಸವರಾಜ ಅಪ್ಪವ್ರು ಏನ್ ಹೇಳಿದ್ರು ಅಂತಂದ್ರ, ಇಲ್ವಾ ಈ ಆಶ್ರಮದೊಳಗೆ ಬಹಳ ಶಕ್ತಿ ಐತಿ, ನೀನು ಬಸ್ ಸ್ಟ್ಯಾಂಡಿಗೆ ಹೋಗು, ಹತ್ತು ನಿಮಿಷದೊಳಗೆ ನಿನಗೆ ಆರಾಮ ಆಗ್ತದ ಅಂತ ಹೇಳಿ ಅಪ್ಪವ್ರು ಹೇಳಿದ್ರು. ಹೇಳಿದ ತಕ್ಷಣ ಆ ಹುಡುಗಿ ಹತ್ತು ನಿಮಿಷ ಅವ್ರ ಅಜ್ಜನ ಕರ್ಕೊಂಡು ಬಂದಿತ್ತು. ಹತ್ತು ನಿಮಿಷದೊಳಗೆ ಅಪ್ಪವ್ರ ದರ್ಶನ ತಗೊಂಡು ನಾ ಮಾತಾಡ್ಕೊಂತ ಕುಂತೆ, ಅಜ್ಜ ನನಗೆ ಆರಾಮಾಗೈತೆ ಅಂತ ಹತ್ತು ನಿಮಿಷಕ್ಕೆ ಹೊಳ್ಳಿ ಫೋನ್ ಮಾಡ್ತದ. ಅದಕ್ಕ ಆ ಗುರುವಿನ ಹತ್ರ ಶಕ್ತಿ ಇರ್ಬೇಕಪ್ಪ ಅಂತಂದ್ರ, ಬಸವರಾಜ ಅಪ್ಪವ್ರ ಹತ್ರ ಶಕ್ತಿ ಇರ್ಬೇಕಂತಂದ್ರೆ ಬಹಳ ತಪಸ್ವಿಗಳದಾರ. ಅಂತ ತಪಸ್ವಿ ತಪಸ್ವಿಗಳನ್ನ ನಲವತ್ತೇಳು ವರ್ಷದ ಆಧ್ಯಾತ್ಮ ಸಾಧನೆಯೊಳಗೆ ನಾ ಎಲ್ಲಿ ಕಂಡಿಲ್ಲ, ನಾನು ಎಲ್ಲಿ ಕಾಣುವುದೂ ಇಲ್ಲ. ಅವರ ನನಗೆ ದೇವರು. ಆ ದೇವರನ್ನ ಕಂಡೇನೆ ಬಿಟ್ಟೇನೆ ಗೊತ್ತಿಲ್ಲ, ಬಸವರಾಜ ಅಪ್ಪವರ ದೇವರು ನನಗೆ. ಅಂತಹ ಮಹಾಶಕ್ತಿಯನ್ನು ಶಾಬರಿ ಮಂತ್ರದ ದೀಕ್ಷಾ ತಗೊಂಡು ನಾ ಕಂಡುಕೊಂಡೇನಿ. ಅಪ್ಪವ್ರ ಹತ್ರ ಫಸ್ಟ್ ಬಂದು ನಾ ದೀಕ್ಷಾ ತಗೋಬೇಕಾದ್ರೆ ಇಪ್ಪತ್ತು ನಿಮಿಷ ಶಿವ ಶಿವಗಿಯವರ ನೀವು ಧ್ಯಾನ ಮಾಡ್ರಿ ಅಂತಂತಂದ್ರು. ಸಹಸ್ರದಳ ಕಮಲ ಮಧ್ಯದ ಕಣ್ಣಿನೊಳಗ ಅವರು ಮನಸ್ಸಿಟ್ಕೊಂಡು ಕುಂದ್ರಿ ಅಂತ ಹೇಳಿ ಓಂಕಾರದೊಳಗೆ ಧ್ಯಾನ ಮಾಡ್ಕೊಂತ ಕುಂತ್ವಿ. ಒಂದು ಇಪ್ಪತ್ತು ನಿಮಿಷ ಆದ್ಮೇಲೆ ಓಂಕಾರ ಅಂತಕ್ಕಂಥ ಒಂದು ಶಬ್ದ ಬಂತು. ಆಮೇಲೆ ಅಪ್ಪವ್ರು ಬಂದ್ರು. ಬಂದ ತಕ್ಷಣ ನನಗ ತಲೆ ಮೇಲೆ ಹಸ್ತ ಇಟ್ರು, ಗದ್ದ ಸವರಿದ್ರು. ಸವರಿದ ತಕ್ಷಣ ಒಂದು ಐದು ಹತ್ತು ನಿಮಿಷದೊಳಗ ನಾ ಕಣ್ಣು ಮುಚ್ಚೇನಿ. ಕಣ್ಣು ಮುಚ್ಚಿದ್ರೆ ಆ ಇಲ್ಲಿ ಕ ಇಲ್ಲಿಂದ ಆ ಶಕ್ತಿ ಹೊಂದಿದ್ದನ್ನ ಓಂಕಾರ ನಿರಾಕಾರ ಪರಬ್ರಹ್ಮ ಶಕ್ತಿ ಬ್ರಹ್ಮಾಂಡದೊಳಗೆ ನನಗೆ ಪರಮಾತ್ಮ ಕಾಣ್ಲಿಕ್ಕೆ ಹತ್ತಿದ ಕಾಣ್ಲಿಕ್ಕೆ ಹತ್ತಿದ್ದ ಆ ಆನಂದವನ್ನ ಈ ಕೋಟಿ ಈ ಜಗತ್ತು ಇದು ಯಾವುದು ಬೇಡಪ್ಪ ಪರಮಾತ್ಮ, ನಿನ್ನ ಶಕ್ತಿ ಒಂದಿದ್ರೆ ಸಾಕು ಅಂತ ತಿಳ್ಕೊಂಡು ಅಪ್ಪವ್ರ ಆಶೀರ್ವಾದದಿಂದ ಅದನ್ನ ನೋಡ್ಲಿಕ್ಕೆ ಹತ್ತಿದೆ ನಾನು. ನೋಡ್ಲಿಕ್ಕೆ ಹತ್ತಿಂದ ಇಪ್ಪತ್ತು ನಿಮಿಷ ಆತು. ಅಪ್ಪವ್ರ ಕಣ್ಣು ತೆಗೀರಿ ಅಂತಂತಂದ್ರು. ಕಣ್ಣು ತೆಗೆದೆ ನಾನು. ಕಣ್ಣು ತೆಗೆದ್ಮೇಲೆ ಕಣ್ಣು ಒರೆಸ್ಕೊಂಡೆ. ಏನಾತ್ರಿಪ್ಪ, ಏನು ಕಾಣುತ್ತೆ ನಿಮ್ಗೆ? ಅಪ್ಪವ್ರು ನನಗೆ ಓಂಕಾರ ನಿರಾಕಾರ ಪರಬ್ರಹ್ಮ ಶಕ್ತಿ ಬ್ರಹ್ಮಾಂಡದೊಳಗೆ ಪರಮಾತ್ಮ ಕಂಡನ್ರಿ ಅಪ್ಪವ್ರ, ಸಕ್ಸಸ್ ಆತ್ರಿ. ನೀವು ಬೆಳಗ್ಗೆ ಮೂರರಿಂದ ಆರು ತನ, ಆಮೇಲೆ ಮಧ್ಯಾಹ್ನ ಒಂದರಿಂದ ಎರಡರ ತನ, ಆಮೇಲೆ ಸಾಯಂಕಾಲ ಆರರಿಂದ ಒಂಬತ್ತರ ತನ ಈ ಯಾವ ಜಪವನ್ನು ಮಾಡ್ರಿ ಅಪ್ಪರ, ನಿಮ್ಗೆ ಭಾಳ ದೊಡ್ಡ ಶಕ್ತಿ ಕಾಣ್ತದ ಅಂತೇಳಿ ಅಪ್ಪವ್ರ ಆಶೀರ್ವಾದ ಮಾಡಿ ಕಳ್ಸಿದ್ರು ನನಗೆ. ಕಳ್ಸಿದ ಮೇಲೆ ನಾಲ್ಕು ದಿನದ ಮೇಲೆ ನಮ್ಮ ಊರ ಹತ್ತಿರ ಒಂದು ಅರಹಟ್ಟಿ ಐತ್ರಿ ಅಪ್ಪವ್ರ. ಅಲ್ಲಿ ಅರಹಟ್ಟಿ ಒಳಗೆ ದ್ಯಾಮವ್ವನ ದೇವಸ್ಥಾನದೊಳಗೆ ನಾನು ಜಪ ಮಾಡ್ಕೊಳಕತ್ತೀರ, ಮತ್ತೆ ಅದೇ ಶಕ್ತಿ ಕಾಣ್ತಿ. ನಾ ಅಪ್ಪವ್ರಿಗೆ ಫೋನ್ ಮಾಡಿ ಹೇಳಿದೆ. ಹೇಳಿದ ತಕ್ಷಣ ಶಿವಜಿಯವರ ಭಾಳ ಸಿಂಪ್ಟಮ್ಸ್ ಚಲೋ ಕಾಣಿಸಕತ್ತೈತಿ ನಿಮ್ಗೆ ಅಂತ ಅಪ್ಪವ್ರು ಹೇಳಿದ್ರು ನನಗೆ. ಹೇಳಿದ್ಮೇಲೆ ಮತ್ತೆ ಹೊಳ್ಳಿ ಏನಾತ್ರಿಪ್ಪ ಅಂತಂದ್ರೆ ಹದಿನೈದು ದಿನ ಬಿಟ್ಟು ನಾನು ಅಪ್ಪವ್ರಿಗೆ ಫೋನ್ ಮಾಡಿ ಹೇಳೇನಿ, ಅಪ್ಪವ್ರ ಇದಕ್ಕೆ ರೀ ಚೊಳಸ್ಗುಡ್ಡಕ್ಕೆ ಬಂದೇನಿ ರೀ ಅಪ್ಪರ. ಮಧ್ಯಾಹ್ನ ಜಪ ಮಾಡಕತ್ತಿದ್ದೀನಿ ರೀ ನಾನು. ಜಪ ಮಾಡಕತ್ತಿದ್ರೆ ಒಂದು ಅರ್ಧ ತಾಸು ಜಪ ಆತ್ರಿ. ಎಂಥ ಪ್ರಕಾಶ ಕಾಣ್ತಂದ್ರೆ ಅಂಥ ಪ್ರಕಾಶ ಕಂಡು ಅದರೊಳಗೆ ಬನಶಂಕರಮ್ಮ, ಆಮೇಲೆ ಶಿವಮಹಾದೇವ ಪರಮಾತ್ಮ, ವೀರಭದ್ರೇಶ್ವರ ಮೂರು ಮಂದಿ ನನಗೆ ಗೋಚರ ಆಗಿ ಹೋದ್ರು. ಅದು ಗುರುವಿನ ಶಕ್ತಿ, ನನ್ನ ಶಕ್ತಿ ಏನೇ ಇಲ್ರಿ ಅದರೊಳಗೆ. ಅಪ್ಪವ್ರ ಆಶೀರ್ವಾದ ಮಾಡಿದ್ದದು, ಅವ್ರ ಶಕ್ತಿಲಿಂದನೇ ಎಲ್ಲ ಕಂಡೈತಿ. ಆಮೇಲ್ರಿ ಮತ್ತೆ ಹದಿನೈದು ದಿನ ಬಿಟ್ಟು ಬಂದು ಮತ್ತೆ ಬನಶಂಕರಮ್ಮಗೆ ಬಂದ್ರೆ ಅದೇ ಶಕ್ತಿ ಅದೇ ಸ್ವರೂಪ ಕಾಣ್ತೀರಿ ನನಗೆ. ಮತ್ತೆ ಹೊಳ್ಳಿ ಇವತ್ತು ಜಪ ಮಾಡ್ಕೊಂಡು ಅಲ್ಲೇ ಬಂದೀವಿ ರೀ, ಅಪ್ಪವ್ರ ದರ್ಶನಕ್ಕೆ ಬಂದೀವಿ. ಆಮೇಲೆ ಹನುಮಂತಿಯವ್ರ ಗುಡಿ ಕುಂಕುಮಾರ್ಚನೆ ಮಾಡಕ್ ಹೋಗಿದ್ದೀವಿ ರೀ ಅಪ್ಪವ್ರು ನಾವು. ಕುಂ ಕುಂಕುಮಾರ್ಚನೆ ಮಾಡಕ್ ಹೋದ್ರೆ ಅಲ್ಲಿ ಕುಂಕುಮಾರ್ಚನೆ ಮಾಡಿಂದ ಹೆಂಗ್ ಹೆಂಗಾತ್ರಿ ಅಂತ ಕೇಳಿದ್ರಿ ನಾನು. ಕುಂಕುಮಾರ್ಚನೆ ಹನುಮಂತನ ಕೇಳ್ರಿ ಅಂದ್ರೆ ಅವರು, ನೀವು ಹೇಳಿದ ಮಂತ್ರವನ್ನ ಜಪ ಮಾಡ್ಕೊಂತ ಕುಂತೀನಿ ಹನುಮಂತನ ಎದುರಿಗೆ. ಜಪ ಮಾಡ್ಕೊಂತ ಕುಂತ್ರೆ ಲಾಸ್ಟ್ಗೆ ಇನ್ನೇನು ಜಪ ಮುಗಿತೈತೆ ಅಂತಂದ್ರೆ, ನೀ ಮಾಡಿದ್ ಚಲೋ ಆಗೈತಪ್ಪ, ಚಲೋ ಆಗೈತೆ ಹೇಳ ಅವ್ರಿಗೆ, ಯಾ ಲಿಂಬೆನ್ ಮಂತ್ರಿಸ್ಕೊಡ ಅಂತ ಹೇಳಿ ಅದೃಶ್ಯ ಆಗಿ ಹೋಗ್ಬಿಡ್ತೀರಿ ಶಕ್ತಿ ರೀ ಅಪ್ಪರ್. ಎಷ್ಟು ಶಕ್ತಿ ನನ್ನ ಜೀವನದೊಳಗೆ ನಡೆದತ್ರಿ, ಅದು ಗುರುವಿನ ಆಶೀರ್ವಾದ. ಅಪ್ಪವ್ರು ನನಗೆ ಶಿಷ್ಯತ್ವ ಪ್ರಾಪ್ತಿ ದೀಕ್ಷಾ ಆಮೇಲೆ ಕೊಡ್ತೀವಿ ಅಂದಾರ. ಇವತ್ತು ಆಶ್ರಮಕ್ಕೆ ಬಂದೇವ್ರಿ, ಅವ್ರ ದರ್ಶನದಿಂದ ನಾನು ಜನ್ಮ ಪಾವನ ಆಗಿ ಹೋತ್ರಿ. ಇಷ್ಟೇ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಈಗಿನ ಕಾಲದೊಳಗೆ ಇಂಥ ಗುರುಗಳು ಸಹ ಸಿಗುದು ಭಾಳ ವಿರಳ. ಅದಕ್ಕೆ ಎಲ್ಲ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಒಂದು ಮನುಷ್ಯರಿಗೆ ಆಮೇಲೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು, ಇಂಥ ಗುಳೇದಗುಡ್ಡದ ಶ್ರೀ ಯೋಗ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ಬಂದು ಅಪ್ಪವ್ರ ದರ್ಶನ ತಗೊಂಡು ಅವ್ರ ಪಾದ ಸ್ಪರ್ಶದಿಂದ ನಿಮ್ಮ ಜೀವನವನ್ನು ಪಾವನ ಮಾಡ್ಕೋರಿ, ನಿಮಗೆ ಮುಕ್ತಿ ಮಾರ್ಗ ಅಂತ ದೊರೀತದ ಅಂತಕ್ಕಂಥ ವಿಷಯವನ್ನ ನಾನು ಹೇಳಿ ನನ್ನ ನಾಲ್ಕು ವಾಕ್ಪುಷ್ಪಗಳನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶಿವ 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 ಶಿವ.
ಗಾಳಿ ಶಕ ಅಥವಾ ಒಂದು ಭೂತ ಬಿ ಬಾಧೆ ಇರ್ತದೆ.
ಹ್ಞೂ ರೀ ಅಪ್ಪರ, ಹೌದ್ರಿ ಅಪ್ಪರ,
ನಾನು ಇದ್ರಿಗೆ ಕೂಡ್ಲಿಕ್ಕಾಗಲಿಲ್ಲ. ನಾನು ಹೊರಗೆ ಕಳಿಸಿದ್ದೆ ಅದಕ್ಕಪ್ಪ ಅಂದ್ರೆ ಈ ಜಾಗ ಬಿಟ್ಟು ಹೋದ್ರಪ್ಪ ಅಂದ್ರೆ ಅವಾಗ ಆಕೆ ಇದಾಗ್ತದೆ.
ಆರಾಮಾಕತ್ತಂತ ಹೇಳಿದ್ರಿ ಹೇಳಿದ್ರಿ ನೀವು.
ಇಲ್ಲಿದ್ದಾಗ ಹಾಂ ಇದ್ದಾಗ ಅದರ ಆಟ ನಡಿಲಿಲ್ಲಲ್ಲ, ಹಾಂ ಅದಕ್ಕೆ ಹೊರಗೆ ಕಳಿಸಿದ್ದಾರೆ.
ಹಾ, ನಡಿಲಿಲ್ರಿ ಅಪ್ಪರ. ಹೌದ್ರಿ ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಇದ್ದೇನ್ರಿ ನಾನು, ನೆನಪೈತ್ರಿ ಅಪ್ಪರ, ನನಗೆ ಪಕ್ಕ ನೆನಪೈತ್ರಿ.
ಮತ್ತು ಈಗ ಈಗ ಪರ್ಫೆಕ್ಟ್ಲಿ ಆರಾಮದಾಳ ಆಕೆ. ಆ ಹೆಣ್ಮಗಳು ಬಂದಾಗ ನೀವಿದ್ರಲ್ಲ. ಹೌದು, ಆಕೆಗೆ ಭೂತ ಬಾಧೆ ಆಗಿತ್ತು. ಯಾರೋ ಮಾಡಿಸಿದ ಒಂದು ಶಕಾದಿಂದ ಆಕೆ ಭಾಳ ತ್ರಾಸಾಗಿತ್ತು.
ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ,
ಕೇವಲ ಅದನ್ನು ಸ್ಪರ್ಶ ಮಾತ್ರದಿಂದ ಅವತ್ತಾಕೆ ಬಸ್ ಸ್ಟ್ಯಾಂಡ್ ಹೋಗಿ ಕುಂತಾಗ ಆರಾಮಾಗ್ಬಿಟ್ಟಾಳ ಆಕೆ.
ಹ್ಞೂ ರೀ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ,
ಕಾಂಪೌಂಡ್ ಬಿಟ್ಟು ಹೊರಗೆ ಹೋಗು ಆರಾಮ ಅನಿಸುತ್ತೆ, ಇಲ್ಲಿ ಕುಂತಾಗ ಆರಾಮ ಆಗುದು ಕಳಿಸಿದ್ದೆ.
ಹೌದ್ರಿ ಅಪ್ಪರ. ಫೋನ್ ಬಂತ್ರಿ, ನಾವು ನೀವು ಕುಂತಾಗ್ರಿ ಅಪ್ಪರ.
ಅದಕ್ಕೆ ನೀವೇ ಸಾಕ್ಷಿ ಅದಿರಿ.
ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ಹೌದ್ರಿ ಅಪ್ಪರ, ನಾನು ನೋಡೇನ್ರಿ ಅಪ್ಪರ, ಕಣ್ಣಾರೆ ನೋಡೇನ್ರಿ.
ಹ್ಞೂ ಆಯಿತು ಆಯಿತು. ನೀವು ಕೂಡ ನಮ್ದೇನಪ್ಪ ಅಂದ್ರೆ ಯಾವತ್ತಿಗಾರು ಶಿಷ್ಯರು ಹೆಂಗಿರ್ಬೇಕಪ್ಪ ಅಂದ್ರೆ ಗುರುವನ್ನು ಸೋಲಿಸ್ಬೇಕಂತ.
ಹ್ಞೂ ರೀ ಅಪ್ಪರ. ಬ್ಯಾಡ್ರಿ.
ಅದಕ್ಕೆ ಅಂದಾಗ ಗುರು ಗುರುಗಳಿಗೆ ಸಂತೋಷ ಆಗುತ್ತಂತ. ಉಳ್ಕಿದ್ದಾರೆ ಹೆಂಗಾಗುತ್ತೆ ಗೊತ್ತಿಲ್ಲ ನನಗೆ. ಹಾಂ, ನಮ್ಮ ಜ್ಞಾನ ಜ್ಞಾನವನ್ನು ತೆಗೆದುಕೊಂಡು ನೀವು ಸಾಧನಾ ಮಾಡಿಕೊಂಡು ನೀವು ಕೂಡ ನಮ್ಮಂಗಾಗ್ರಿ ಅಂತ ಹೇಳುದು.
ಎಲ್ಲ ನಿಮ್ಮ ಆಶೀರ್ವಾದ ರೀ. ಹ್ಞೂ ರೀ, ಆಯ್ತು ರೀ ಅಪ್ಪರ, ತಮ್ಮ ಆಶೀರ್ವಾದ ರೀ ಅಪ್ಪರ.
ಹಾಂ, ನಾನು ಹೇಳೋದು ಇಷ್ಟೇ. ಹಾಂ, ಸಾಧನೆಯೊಳಗೆ ನಿಮ್ಮ ಅನುಭವನ ಕೇಳಿದ್ರಪ್ಪ ಅಂದ್ರೆ ನೀವು ಸಾಧನಾ ಮಾರ್ಗದೊಳಗೆ ಬರೋಬ್ಬರಿ ಹೊಂಟೀರಿ ಅಂತ ಅರ್ಥ ಆಗ್ತದೆ ನಮಗೆ.
ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ, ಹ್ಞೂ ರೀ ಅಪ್ಪರ, ಹ್ಞೂ.
ಹೌದಾ? ನಿಮ್ಮ ಅನುಭವನ ಕೇಳಿದಾಗ.